ಹಾಯ್ ಹಲೋ ನಮಸ್ಕಾರ, Village masala YouTube channel ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಮೆಂತ್ಯ ಸೊಪ್ಪಿಂದ ಮಸ್ತಾಗಿರುವ ಸ್ನ್ಯಾಕ್ಸ್ ಹೆಂಗೆ ಮಾಡ್ತಾ ಹೇಳ್ಕೊಡ್ತೀನಿ, ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡ್ರಿ, ನಾನು ಒಂದು ಬಾಳ್ಗಿ ತೊಗೊಂಡು ಬಾಳ್ಗಿಗೆ ಒಂದು ಸ್ಪೂನು ತುಪ್ಪ ಹಾಕೊಂಡಿನಿ. ತುಪ್ಪ ಹಾಕೊಂಡ್ಮೇಲೆ ಏನಿಲ್ಲ, ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಒಂದು ಎರಡು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ತುಪ್ಪದಾಗ. ಯಾಕಂದ್ರೆ ಮಸ್ತಾಗಿ ಫ್ಲೇವರ್ ಚೆನ್ನಾಗಿ ಬರಲಿ ಅಂಥೇಳಿ. ನೋಡ್ರಿ, ಈ ಥರ ಫ್ರೈ ಮಾಡ್ಬೇಕು ಅದನ್ನ. ಈ ಸ್ನ್ಯಾಕ್ಸ್ ಐತಲ್ಲ, ಒಂದು ತಿಂಗಳ ಇಟ್ಕೊಂಡು ತಿನ್ಬೋದು, ಮಸ್ತಾಗಿರ್ತೈತಿ. ಅಂಗಡಿ ಒಳಗೂ ಸಿಗಲ್ಲ ಆ ಥರ ಸ್ನ್ಯಾಕ್ಸ್ ಇದೆ. ಸೂಪರ್ ಆಗೈತಿ, ಭಾಳ ಈಜಿ ಐತಿ ಮಾಡೋದು. ಬರ್ರಿ, ಈಗೇನಿಲ್ಲ, ನಾನು 4 ಕಪ್ ಮೈದಾ ಹಿಟ್ಟು ತೊಗೊಂಡೇನಿ. ಆ ಮೈದಾ ಹಿಟ್ಟಿಗೆ ಇದನ್ನು ಹಾಕಿಬಿಡ್ರಿ. ಹಾಕಿದ ಮೇಲೆ ಏನಿಲ್ಲ, ಇಲ್ಲಿ ನೋಡ್ರಿ, ಅರ್ಧ ಕಪ್ಪಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡೇನಿ. ಆಮೇಲೆ ಕಾಳು ಮೆಣಸು ಇರ್ತೈತಲ್ಲ, ಪೆಪ್ಪರ್ ಕಾಳು ಮೆಣಸನ್ನ ಪುಡಿ ಮಾಡೀನಿ ಕುಟ್ಟಿ, ಅದನ್ನೊಂದು 1 ಸ್ಪೂನ್ ಐತಿ ಇದು. ಟಿಫನ್ ತಿನ್ನೋ ಸ್ಪೂನ್ಲೆ 1 ಸ್ಪೂನ್ ಐತಿ. ಆಮೇಲೆ ಇಲ್ಲಿ ನೋಡ್ರಿ, ಎಳ್ಳು ತೊಗೊಂಡು ನಾನು 1 ಸ್ಪೂನು, ಟಿಫನ್ ತಿನ್ನಲ್ಲಿ 1.5 ಸ್ಪೂನ್ ಐತಿ ಅದು, ಅಷ್ಟು ತೊಗೊಂಡೇನಿ. ಆಮೇಲೆ ಇದಕ್ಕೆ ಏನಿಲ್ಲ ನೋಡ್ರಿ, ಓಮ್ ಕಾಳು ಅಂದ್ರೆ ಅಜ್ವಾನ್ ತೊಗೊಂಡೇನಿ, ಅದು 1 ಸ್ಪೂನ್ ಐತಿ, ಅದನ್ನ ಹಾಕೊಂಡೇನೆ. ಮತ್ತು 1.5 ಸ್ಪೂನು ಸಕ್ರೆ ತೊಗೊಂಡೇನೆ ನಾನು, ಸಕ್ರೆನ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕೊಂಡೇನೆ ಅದಕ್ಕೆ. ಆಮೇಲೆ 1 ಸ್ಪೂನು ತುಪ್ಪ ತೊಗೊಂಡೇನೆ. ಆಮೇಲೆ 1 ಸ್ಪೂನು ಹಿಂಗೆ ತೊಗೊಂಡೇನಿ ನೋಡಿರಿ. ಹಿಂಗಾದ್ಮೇಲೆ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನು ಅರಶಿನ ಪೌಡ್ರ್ ಹಾಕೊಂಡೇನಿ. ಆಮೇಲೆ ಇಲ್ಲಿ ಖಾರ 4 ಟೇಬಲ್ ಸ್ಪೂನ್ ತೊಗೊಂಡೇನಿ ನಾನು. ನೀವು ರುಚಿಗೆ ಎಷ್ಟು ಬೇಕಷ್ಟು ಹಾಕೊಂಡು ನೋಡ್ಕೊರಿ, ಜಾಸ್ತಿ ಕಮ್ಮಿ ಬೇಕಂದ್ರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮಾಮೂಲಿ ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ಲೈಟಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಚಪಾತಿ ಅದಕ್ಕೆ ಬರ್ಬೇಕು ನೋಡಿರಿ, ಆ ಥರ ಮಿಕ್ಸ್ ಮಾಡ್ಕೊರಿ ನೋಡಿರಿ. ಮಿಕ್ಸ್ ಎಲ್ಲ ಆದಮೇಲೆ ಏನಿಲ್ಲ, ಇದನ್ನ ಒಂದು 4ರಿಂದ 5 ತಾಸು ನೆನೆಯಕ್ಕೆ ಇಟ್ಬಿಡ್ರಿ. ಈ ಥರ ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆಗಿ ನೋಡಿ, ಇವಾಗ ಇಟ್ಬಿಟ್ಟೆ ನಾನು ಮುಚ್ಚೆ. ಈಗ ಏನಿಲ್ಲ, ಒಂದು ಅರ್ಧ ಬಟ್ಲು ಕಾರ್ನ್ ಪೌಡ್ರ್ ತೊಗೊಂಡೇನಿ. ಕಾರ್ನ್ ಪೌಡ್ರ್ ತೊಗೊಂಡು ಅದಕ್ಕೆ ಏನಿಲ್ಲ, ಡಾಡಾ ನಾನು 3 ಸ್ಪೂನ್ ಡಾಡಾ ಹಾಕೀನಿ. ಡಾಡಾ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋರಿ ಸೈಡಿಗೆ. ಆಮೇಲೆ ಈಗ ನೋಡಿರಿ, 6ರಿಂದ 7 ತಾಸು ಆತು. ಇದನ್ನೇನೆಲ್ಲ ಗೋಲ್ ಗೋಲ್ ಮಾಡಿ ಚಪಾತಿ ಥರ ನೀಟಾಗಿ ಲಾಟಿಸ್ಕೋಬೇಕು ನೋಡಿರಿ. ಈ ಥರ ಚೆಂದಾಗಿ ಲಾಟಿಸ್ಕೋಬೇಕು. ಲಾಟಿಸ್ಕೊಂಡು ಕಾರ್ನ್ ಪೌಡ್ರ್ ಮತ್ತು ದಾಡ ಹಾಕಿದ್ವಲ್ಲ, ಅದನ್ನ ಫುಲ್ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಆ ಮಿಶ್ರಣನ ಇದಕ್ಕೆ ಹಚ್ಬೇಕಾಕೈತಿ ನಾವು. ಈ ಥರ ನೋಡಿರಿ, ಈ ಥರ ಎಲ್ಲ ಕಡೆ ಹಚ್ಬಿಟ್ಟು ಈ ಥರ ಹಚ್ಚಿ ಸ್ವಲ್ಪ ಫೋಲ್ಡ್ ಮಾಡ್ಬೇಕು ಇದನ್ನೀಗ. ಫೋಲ್ಡ್ ಮಾಡೋಕ್ಕಿಂತ ಮುಂಚೆ ಅದ್ರ ಮೇಲೆ ಲೈಟಾಗಿ ಮೈದಾ ಹಿಟ್ಟು ಹಾಕ್ರಿ. ಮೈದಾ ಹಿಟ್ಟು ಹಾಕೊಂಡು ನೋಡಿರಿ, ಈ ಥರ ಫೋಲ್ಡ್ ಮಾಡ್ಬೇಕು. ಈ ಥರ ಫೋಲ್ಡ್ ಮಾಡೋದ್ರಿಂದ ಯಾಕಂದ್ರೆ ಗರಿ ಗರಿಯಾಗಿ ಬರ್ತೈತಿ, ಚೆನ್ನಾಗಿರ್ತೈತಿ. ನೀವು ಇದನ್ನ ಏನಿಲ್ಲ, ಒಂದು ಯಾವ್ದಾರು ಬಾಕ್ಸಿಗೆ ಹಾಕಿ ಇಟ್ಕೊಂಬಿಟ್ರೆ ಆರಾಮಾಗಿ ಒಂದು ತಿಂಗಳ ನೀವು ಬೇಕಾದಂಗೆ ತಿನ್ಬೋದು ಇದನ್ನ. ಚಹಾ ಜೊತೆ ಭಾರಿ ಇರ್ತೈತಿ, ಸೂಪರಾಗಿರ್ತೈತಿ. ಕರ್ ಕರ್ ಅಂತೇಳಿ ಭಾರಿ ಸೌಂಡ್ ಮಸ್ತ್ ಚೆನ್ನಾಗಿ ಬರ್ತೈತಿ ನೋಡಿರಿ. ಈ ಥರ ಹಾಕಿಬಿಟ್ಟು ಹಿಂಗೆ ಮಡಚ್ಬೇಕದನ್ನ.
ಹಿಂಗೆ ಹಿಂಗೆ ಮಡ್ಚಿದ್ರೆ ಅದು ನಾವು ಎಷ್ಟು ಲೇಯರ್ ಮಡಿಸ್ತೇವಲ್ಲ ಅಷ್ಟು ಲೇಯರಾಗಿ ಅಷ್ಟು ಮಜಾ ಆಗಿ ಚೆನ್ನಾಗಿ ಬರ್ತೈತೆ. ಆಮೇಲೆ ಇಷ್ಟಾದ ಕೂಡಲೇ ಏನಿಲ್ಲ, ಲಾಟಿಸ್ಬೇಕು. ಈಗ ಸ್ವಲ್ಪ ಮೆದಾ ಹಿಟ್ಟು ಹಾಕಿಬಿಟ್ಟು ಮೆದಾ ಹಿಟ್ಟೊಳಗೆ ನೋಡಿರಿ ಈ ಥರ ಮುಳುಗಿಸಿ ಕ್ಲೀನಾಗಿ ಈ ಥರ ಲಾಟ್ಸ್ಕೋಬೇಕು. ಈ ಸ್ನ್ಯಾಕ್ಸ್ ಮಾತ್ರ ಸೂಪರಾಗಿರ್ತೈತಿ, ಮಾಡಿ ನೋಡಿರಿ, ಭಾಳ ಇಷ್ಟ ಆಕೈತಿ, ಮನೆ ಮಂದಿಗೆಲ್ಲ ಇಷ್ಟ ಆಕೈತಿ. ಏನೆಲ್ಲ ಜಾಸ್ತಿ ಮಾಡಿ ಒಂದು ಡಬ್ಬಿ ತುಂಬಿಟ್ಕೊಂಡ್ರೆ ಅಂದ್ರೆ ಆರಾಮಾಗಿ ಡೈಲಿ ಸಾಯಂಕಾಲ ನಾಲ್ಕು ನಾಲ್ಕು ತಿಂದರೆ ಎಷ್ಟು ಮಜಾ ಇರ್ತೈತಿ ಗೊತ್ತಾ, ಸೂಪರಾಗಿರ್ತೈತಿ. ಆಮೇಲೆ ಏನಿಲ್ಲ, ಇನ್ನೊಂದು ಸರಿ ಹಚ್ಕೋಬೇಕಾಕೈತಿ. ಈಗ ನಾವು ಫಸ್ಟ್ ಒಂದು ಸರಿ ಹಚ್ಚಿ ಮಡ್ಚಿದೆ ಹೇಗೆ, ಇದು ಸೆಕೆಂಡ್ ಒಂದು ಸರಿ ಹಚ್ಚಿಬಿಟ್ಟು ಮಡ್ಚಿಬಿಟ್ರೆ ಇದ್ರದ್ದು ಫಿನಿಶ್ ಆದಂಗೆ ಕೆಲಸ ನೋಡಿರಿ. ಅದ್ರ ಮೇಲೆ ಲೈಟಾಗಿ ಮೆದಾ ಹಿಟ್ಟು ಹಾಕಿ ಇದು ಸೆಕೆಂಡ್ ಫೋಲ್ಡ್ ಮಾಡ್ತಾ ಇರೋದು, ಸೆಕೆಂಡ್ ಸರಿ ಫೋಲ್ಡ್ ಮಾಡ್ತಾ ಇರೋದು ನೋಡಿರಿ. ಆಮೇಲೆ ಮ್ಯಾಗೆ ಎಲ್ಲ ಈ ಕಡೆ ಉಲ್ಟಾ ಪಲ್ಟಾ ಮಾಡಿ ಸ್ವಲ್ಪ ಮೈದಾ ಹಿಟ್ಟು ಹಚ್ಚಿ ನೀಟಾಗಿ ಈ ಥರ ಲಾಟ್ಸ್ಕೋಬೇಕು. ಲಾಟ್ಸ್ಕೊಂಬಂದ ಈ ಸರಿ ಉದ್ದುದ್ದ ಲಾಟ್ಸ್ಕೊರಿ ನೋಡಿರಿ. ಈ ಥರ ಕಟ್ ಮಾಡ್ಬೇಕು ಅದನ್ನ. ಈ ಥರ ಕಟ್ ಮಾಡಿದರೆ ನೆಕ್ಸ್ಟ್ ಎಣ್ಣೆ ಕಾಯ್ಸೋದು, ಎಣ್ಣೆ ಒಳಗೆ ಬಿಡೋದು, ಫ್ರೈ ಮಾಡೋದು ಅಷ್ಟೇ ಕೆಲಸ. ನಾನೀಗ ಸ್ಯಾಂಪಲ್ ತೋರಿಸ್ತೇನೆ, ಇನ್ನೂ ಮಾಡ್ತಾಯಿದ್ರಲ್ಲ ನೋಡಿರಿ. ಟೇಸ್ಟ್ ಮಾತ್ರ ಸೂಪರಾಗಿರ್ತೈತೆ. ಈ ಥರ ಎಣ್ಣೆ ಕಾದ್ಮೇಲೆ ಬಿಟ್ಟರೆ ನೋಡಿರಿ ಸಖತ್ತಾಗಿ ಬಂದಿತ್ತೆ. ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನೆಕ್ಸ್ಟ್ ನಿಮ್ಗೆ ಬನಾನಾ ಚಿಪ್ಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ರಿ, ಮತ್ತು ಒಲೆ ಸ್ವಲ್ಪ ಮೀಡಿಯಮ್ ಇಟ್ಕೊರಿ. ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಇಟ್ಕೊರಿ, ಯಾಕಂದ್ರೆ ಅದು ಹೊತ್ತಬಾರ್ದು, ಕರ್ಗಬಾರ್ದು. ಮತ್ತು ಇದಕ್ಕೆ ಕಲರ್ ಗಿಲರ್ ಏನು ಮಿಕ್ಸ್ ಮಾಡಿಲ್ಲ, ನ್ಯಾಚುರಲ್ಲಾಗಿ ಕಲರ್ ಅರ್ಶಿನ ಪುಡಿ ಹಾಕಿತ್ತಲ್ಲ ಅದರಿಂದ ಅಷ್ಟೇ ಕಲರ್ ಇದೆ ನೋಡಿ ಫ್ರೆಂಡ್ಸ್. ಫ್ರೈ ಆಯ್ತು ಇವಾಗ. ಇನ್ನು ನೆಕ್ಸ್ಟ್ ಇದೆಲ್ಲ ಮಾಡ್ತಾಯಿದ್ದೇವೆ ನಾವು, ಅಲ್ಲೇ ಎಣ್ಣೆ ಒಳಗೆ ಬಿಟ್ಟೇವಿ, ಇದು ಮಾಡ್ತಾಯಿದ್ದೀವಿ ಇನ್ನು ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ, ತಿಂದ್ರೆ ನೀವು ಸೇಮ್ ಬೇಕ್ರಿ ಒಳಗಿನ ಟೇಸ್ಟೇ ಬರ್ತೈತಿ ಇದು, ಆ ಥರ ಟೇಸ್ಟ್ ಆಗಿರ್ತೈತಿ ನೋಡಿರಿ. ಕಲರ್ಫುಲ್ಲಾಗಿ ಹೆಂಗೆ ಬಂದೈತೆ ಅಂಥೇಳಿ ಮೆಂತ್ಯ ಸೊಪ್ಪಿಂದ ಮಾಡಿರೋ ಚಿಪ್ಸ್ ಸಖತ್ತಾಗಿರ್ತೈತಿ ನೋಡಿ ಫ್ರೆಂಡ್ಸ್. ಸೂಪರಾಗಿ ಸಖತ್ತಾಗಿ ಬಂದಿತ್ತು ನೋಡಿರಿ. ಮನೇಲಿ ಟ್ರೈ ಮಾಡಿ ನೋಡಿರಿ. ನಿನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ತೊಗೊಂಡು ಬಂದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸ್ವಲ್ಪ ಸಪೋರ್ಟ್ ಮಾಡಿರಿ, ಲೈಕ್ ಕಮೆಂಟ್ಸ್ ಎಲ್ಲ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ ಯಾವ ಥರ ಬಂದೈತೆ ಅಂತೇಳಿ, ಸೂಪರಾಗಿ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾಗಿ ಸೂಪರಾಗಿ ಬಂದಿತ್ತು, ಸಖತ್ತಾಗಿ ಬಂದಿತ್ತು. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಸಮಯ ಬಂದೈತಿ. Bye bye, love you.